ಎಟ್ಟಿಯವ ಅಲ್ಲ ಅಲ್ಲ ಅಲ್ಲ. ಹಾಯ್ ಮಾತೆರಿಗ್ಲ. ಸೊ ಮೀನ್ ಪಾತೊಂದು ಬರ್ರೆ ಪೋಂದುಲ್ಲ. ಸೊ ಅಂಚ ನಿಕ್ಕಲೊಟ್ಟಿಗೆ ಒಂಚೂರು ವ್ಲಾಗ್ ಮಂತೊಂದೆ ಪೋಕಪ್ಪ ಅಂದ್ ಪಾತೆರೊಂದು. ಸೊ ದಾದ ಮೀನುಂಡಂದು ಗೊತ್ತುಜಿ, ತೂಕ ಫ್ರೆಶ್ ಬಯ್ಯನಾಗ ಅಲ್ಪ ಬರ್ಪುಂಡು. ಪಂಡ ಒಂಚೂರು ಎಂಕ್ಲೆಗ್ ಮಿತ್ತ್ ನಡಪೇರುಂಡು. ಸೊ ತೂಕ ದಾದ ಮೀನು ಉಂಡು ಅಂಚ ಪೋನ ಒಂಜಿ ನಿಕಲ್ಲೆಡಲ ಪಾತೆರೋ ಒಂದು ಪೋಕ ತೂಕ ದಾದ. ಲೇ ಎಂಕುಲಿತ್ತೆ ಪೋಂದುಲ್ಲ ನಡತೊಂದು ಮೂಲು ನಡತೊಂದು ಪೋಪಿನ ಮಣ್ಣನೇ ಕಷ್ಟ. ಐಟ್ಲ ಮೊಲೆ ತಟೊಂದು ಪೋಪಿನ ಮಂಡ ಬಾರಿ ಕಷ್ಟ. ಅಪ್ಪು ಐಕ ಬಾರಿ ಖುಷಿ ಬಿದೈ ಪೋಪುನ ಐತೆಲ್ಲ ಪೋಪಿನ. ಹಾಯ್ ಮಂಪ್ಲೆ, ಹೆಂಗನೊಟ್ಟಿಗೆ ಮೀನು ಕಂಡ್ರೆ ಬೈದಿ.
ತುಲೆ ದಾದ ಮಾತ ಮೀನು ಉಂಟು. ಕೊಡ್ಡೈ, ಬೊಳಂಜೀರು, ಮಲ್ಲ ಮಲ್ಲ ಮೀನುಲು ಉಂಡು. ಅಂಜಲ್, ಸಾರಿ ನಾಂಜಿ, ಎತ್ತಿ, ಬಂಗುಡೆ.
ಎಟ್ಟಿಯವ?
ಮಲ ಮಲ ಎತ್ತಿದ
ಅಲ್ಲ ಅಲ್ಪ ತುಲೆ.
ಅಪ್ಪುನ ಡಾಗಿ.
ಎಟ್ಟಿಯವ? ಅಲ್ಲ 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 ಎಲ್ಪ ತುಲ.
ಅಪ್ಪುನ ಲಾಲಿಪಾಪ್ ತಿಂತಿನ ಬಂದ ದೂರ.
ಓಕೆ, ಎಟ್ಟಿ ಯಾವ ಪಂದ್ ಎಟ್ಟಿ ಪತೊಂದು ಬತ್ತೀನಿ. ಮಲ್ಲ ಮಲ್ಲ ಎಟ್ಟಿ ಒಂಜಿ 200 ರೂಪಾಯಿದ ಯಾವ ಪಂದ್ ಕಂತೀನಿ. ತುಲೆ ಮಲ್ಲ ಮಲ್ಲ ಉಂಡು. ಸೊ ಮೌಲ್ಯ ಒಂಜಿ ನಾಡ್ದು ಪಾಡ್ದಲ್ಲ ಒಂಜಿ ಮಲ್ಲ ಅವು ಎಂಕೆ ಬೋಡು ಪಂದ್. ಸೊ ಅಲ್ನ ಎಟ್ಟಿ ಬೋಂಡು ಪಂದ್ ತೂಪಿನಿ ಯಾನು. ನೆಟ್ ಮಲ್ಲ ಎಟ್ಟಿ ಪಾಡ್ದಲ್ಲ ಒಂಜೆ ಉಪ್ಪುಂಡು ಮಲ್ಲ ಎಟ್ಟಿ ಪಂಡ ಬೊಕ ಪೂರ ಐತ್ಲ ಎಲ್ಯ ಎಲ್ಯ ಉಂದು ಮಲ್ಲ ಎಟ್ಟಿ. ಸೊ ಅಲೆಗುಂದು ಆಲ್ ಮಲ್ಲ ಪೆಜಿದ್ ಪಾಡ್ದಲ್ಲ ಎಂಕ್ ಬೋಡು ಪಂದ್. ಸೊ ಇನಿ ದಾಲೇಜಿ ಇನಿ ಒಂಜಿ ಎಟ್ಟಿದ ಒಂಜಿ ರೆಸಿಪಿ ಮಾತ್ರ ಯಾನ್ ಮನ್ಪುನು. ದಾದ ಪಂಡ ಎಟ್ಟಿ ಮಸಾಲ ಫ್ರೈ ಎಂಚ ಮನ್ಪುನು ಪಂದ್ ಯಾನ್ ಇನಿ ಮಂತೊಂದುಲ್ಲೆ. ಆತೆ ಇನಿ ಬೊಕ್ಕ ತೂಲೆ. ಸೊ ಫಸ್ಟ್ ಕ್ಲೀನ್ ಮಂತೊಂದುಲ್ಲೆ. ಸೊ ಕ್ಲೀನ್ ಮಂತಿ ಬೊಕ್ಕ ಯಾನ್ ವೀಡಿಯೋನ್ ಕಂಟಿನ್ಯೂ ಮನ್ಪುವೆ. ಓಕೆ, ಎಟ್ಟಿ ಪೂರ ಕ್ಲೀನ್ ಮಂತ್ ದಾಂಡ್. ಇತ್ತೆ ಉಂದೆಕ್ ದಾದ ಮಸಾಲ ಮಾತ ಬೋಡು ತೂಲೆ, ಅವೆನ್ ಇತ್ತೆ ಯಾನ್ ಗೆತೊಂದುಲ್ಲೆ. ಉಂದೆಕ್ ದಾದ ಪೂರ ಬೋಡು ಪಂದ್ ನಿಕಲೆಗ್ ಶೇರ್ ಮನ್ಪುವೆ. ಸೊ ನಿಕುಲ್ಲ ಇಂಚನೆ ನೆಕ್ಸ್ಟ್ ಟೈಮ್ ಮನ್ಪುನಗ ಎಟ್ಟಿ ಟ್ರೈ ಮನ್ಪುಲೆ, ಇಂಚ ಮನ್ಪೆರೆ ಮಸ್ತ್ ಎಡ್ಡೆ ಆಪುಂಡು. ಸೊ ಯಾನ್ ಫಸ್ಟ್ ಮುಂಚಿದ ಪೊಡಿ ಒಂತೆ ಮುಲ್ಪ ತೂಲೆ. ನಿಕ್ಲೆಡ ನಿಕುಲು ಏತ್ ಎಟ್ಟಿ ಗೆತೊನುವರ್ ಐತ ಮಿತ್ತ್ ಡಿಪೆಂಡ್ ಆಪುಂಡು ನಿಕುಲು ಮಸಾಲ ರೆಡಿ ಮನ್ಪುನ. ಸೊ ಯಾನ್ ಒಂಚೂರು ನೆಕ್ಕ್ ಮುಂಚಿದ ಪೊಡಿ ಒಂಜಿ ಎಲ್ಯ ಸ್ಪೂನ್ ಒಂಜಿ 4 ಸತಿ ಪಾಡ್ದೆ. ಬೊಕ್ಕ ಒಂಚೂರು ಮಂಜಲ್ದ ಪೊಡಿ, ಅಂಚನೆ ಒಂಜಿ ಟೀ ಸ್ಪೂನ್ ಜೀರಿಗೆ, ಒಂಜಿ ಸ್ಪೂನ್ ಎಡ್ಡೆ ಮುಂಚಿ ಬೊಕ್ಕ ಬೆಳ್ಳುಳ್ಳಿ ಚೂರು, ಅರ್ಧ ನೀರುಳ್ಳಿ, ಬೊಕ್ಕ ಒಂಜಿ ಎಲ್ಯ ಶುಂಠಿ, ಟೇಸ್ಟ್ಗ್ ಉಪ್ಪು, ಉಂದು ಸೊಂಪು, ಕೆತ್ತೆ. ಉಂದು ಬೋಡಾಂಡ ಮಾತ್ರ ನಿಕ್ಲೆಗ್ ಆಪ್ಷನಲ್, ಬೋಡಂದಿಜ್ಜಿ, ಬೋಡಾಂಡ ಮಾತ್ರ. ಉಂದೆನ್ ಪೂರೆನ್ಲ ಒಟ್ಟಿಗೆ ಫಸ್ಟ್ ಕಡೆದು ಮಸಾಲನ್ ದೊಪ್ಪೊಡು. ಆಯ್ರ್ದ್ ಬೊಕ್ಕ ಎಟ್ಟಿ ನಮ ಕ್ಲೀನ್ ಮಂತ್ ಐಕ್ ಏತ್ ಬೋಡು ತೂಲೆ ಆತ್ ಮಾತ್ರ ಮಸಾಲ ದೆತ್ತುದು ಒಂಚೂರು ಮಿಕ್ಸ್ ಮಂತುದು ಒಂಜಿ ಕಾಲ್ ಗಂಟೆನ ಅರ್ಧ ಗಂಟೆನ ಒಂಚೂರು ಒಯ್ಪೆರೆ ದೀವೊಡು. ಯಾನ್ ನೆತ್ತ ಮಸಾಲನ್ ಒಂಚೂರು ಗೆತ್ತ್ ದೀತೆ ಬರಿಟ್, ದಾಯೆ ಪಂಡ ಮಸಾಲ ಫ್ರೈ ಮನ್ಪುವೆ ಅಂಚಾದ್ ಒಂಚೂರು ಮಸಾಲ ಫ್ರೈ ಒಂಚೂರು ಗೆತ್ತ್ ದೀತೆ. ಸೊ ನಿಕಲೆ ಖಾಲಿ ಫ್ರೈ ಬೋಡಾಂಡಲ ಈ ತುಲೆ ಇಂಚೆನೆ ಈ ಮಸಾಲನ ಡೈರೆಕ್ಟ್ ಫ್ರೈ ಮನ್ಪೊಲಿ. ಯಾನ್ ಮಸಾಲ ಫ್ರೈ ಮನ್ಪುನರ್ದಾತ್ರ ಒಂಚೂರು ಮಸಾಲ ಬೋಡು ಪಂದ್ ಗ್ರೇವಿ ಮನ್ಪೆರೆ ಚೂರು ಗೆತ್ತ್ ದೀತೆ ಮಸಾಲೆನ್. ಸೊ ಉಂದು ಒಂಚೂರು ಒಂಜಿ ಕಾಲ್ ಗಂಟೆ ಆಂಡಲ ಎಟ್ಟಿ ಒಯ್ಪೊಡು, ಐರ್ದ್ ಬೊಕ್ಕ ಫ್ರೈ ಮನ್ಪೊಡು. ಸೊ ಎಂಕ್ ಮಸಾಲ ಒಂಚೂರು ಗ್ರೇವಿ ಲಕ ಮನ್ಪೆರೆ ಬೋಡು ಪಂದ್ ಯಾನ್ ಮುಲ್ಪ ನೀರುಳ್ಳಿ ಬೊಕ್ಕ ಒಂಚೂರು ಟೊಮೆಟೊ ತೂ ನಿಕ್ಲೆಗ್ ಏತ್ ಬೋಡು ಆತ್ ಕ್ವಾಂಟಿಟಿ. ಯಾನ್ ರಡ್ಡ್ ನೀರುಳ್ಳಿ ಕಟ್ ಮಂದೆ, ಒಂಜಿ ಟೊಮೆಟೊ, ಅಂಚನೆ ಚೂರು ಬೇಸೊಪ್ಪು, ಬೊಕ್ಕ ರಡ್ಡ್ ಪಲಾವ್ ದೀರೆ, ಐರ್ದ್ ಬೊಕ್ಕ ಬೆಳ್ಳುಳ್ಳಿ ಕಾಯಿ ಮುಂಚಿ ಕಟ್ ಮಂತ್ ದೀತೆ. ಸೊ ಇತ್ತೆ ಯಾನ್ ಒಂಜಿ ಬಾಜನಡ್ ಎಣ್ಣೆ ಪೂರ ಪಾಡ್ದ್ ಫಸ್ಟ್ ಎಟ್ಟಿನ್ ಫ್ರೈ ಮನ್ಪೊಡು. ಸೊ ನಿಕುಲು ಡೈರೆಕ್ಟ್ ಎಟ್ಟಿನ್ ಫ್ರೈ ಮನ್ಪೊಂಡ ಕಾವಲಿಡ್ ಎಟ್ಟಿ ಫ್ರೈ ಮನ್ಪುಲೆ, ಕಾವಲಿಡ್ ಒಂಚೂರು ಸರಿ ರೋಸ್ಟ್ ಆಪುಂಡು. ಯಾನ್ ಬಾಜನಡ್ ದಾಯೆ ಮನ್ಪುನು ಪಂಡ ಯಾನ್ ನೆಕ್ಸ್ಟ್ ಮಸಾಲೆನ್ಲ ಉಂದುವೇ ಬಾಜನ ಯೂಸ್ ಮನ್ಪೆ, ಐಕೋಸ್ಕರ ಯಾನ್ ಬಾಜನ ನೆಟ್ಟೆ ಮಂತೊಂದುಲ್ಲೆ, ಬಿಸಲೆಡ್ ಮಂತೊಂದುಲ್ಲೆ. ಸೊ ಫಸ್ಟ್ ನಿಕ್ಲೆ ಖಾಲಿ ಫ್ರೈ ಬೋಡಾಂಡ ಕಾವಲಿಡ್ಲ ಮನ್ಪೊಲಿ, ಕಾವಲಿಡ್ ಶೋಕ್ ಆಪುಂಡು ಫ್ರೈ ಮಂತುದು. ಯಾನ್ ಕುಡೊರ ಎಣ್ಣೆ ಬೇತೆನೆ ಮನ್ಪಾಡತ ಪಂದ್ ಯೂಸ್ ಇತ್ತನೆ ಎಣ್ಣೆಡ್ ಉಪ್ಪುಂಡತ ಪಂದ್ ಬೊಕ್ಕ ಮಸಾಲಾಗ್ ಅವೇನೆ ಯೂಸ್ ಮನ್ಪೊಲಿ ಪಂದ್ ಈ ಬಾಜನನೆ ಯೂಸ್ ಮಂತೊಂದುಲ್ಲೆ. ಸೊ ಎಟ್ಟಿನ್ ಫಸ್ಟ್ ನೆಟ್ಟ್ ಇಂಚ ಫ್ರೈ ಮನ್ಪೊಡು, ಶೋಕ್ ಆಪುಂಡು. ಖಾಲಿ ಫ್ರೈಲ ಮನ್ಪೊಲಿ ಈ ಮಸಾಲೆದೊಟ್ಟಿಗೆ. ಅಪಗ ಕಾವಲಿಡ್ ಮಂತುನ ರೋಸ್ಟ್ ಆದ್ ಒಂಚೂರು ಕ್ರಿಸ್ಪಿ ಆದ್ ಉಪ್ಪುಂಡು. ಉಂದು ಪಂಡ ಯಾನ್ ಬಾಜನ ಮಂತಿನತೆ ಅಪಗ ಐತ ನೀರು ಚೂರು ಬುಡ್ಪುಂಡು. ಸೊ ಉಂದೊಂಚೂರು ಗ್ರೇವಿ ಗ್ರೇವಿ ಲೆಕ್ಕ ಬರ್ಪುಂಡು. ಸೊ ನೆಕ್ಸ್ಟ್ ಯಾನ್ <coughs> ಎಟ್ಟಿ ಪೂರ ಫ್ರೈ ಆಯಿ ಬೊಕ ಎಟ್ಟಿನ ಒಂಜಿ ಪ್ಲೇಟ್ ಪಾಡ್ದ್ ಬರಿಟ್ ದೀಪೆ. ಐರ್ದ್ ಬೊಕ ಮಸಾಲೆಗ್ ರೆಡಿ ಮನ್ಪುವೆ.
ತೂಲೆ ಎಟ್ಟಿ ಫ್ರೈ ರೆಡಿ ಆತುಂಡು ಸೂಪರ್. ಇಂದು ಮಸಾಲ ಪಾಡ್ದ್ ಫ್ರೈ ಮನ್ಪುಲೆ. ಸೊ ಒಂದು ಕ್ವಾಂಟಿಟಿ ಒಂತೆ ಉಪ್ಪುನೆರ್ದಾತ್ರ ಎಂಕುಲು ಮಸಾಲ ಮಂತಿನ ದಾಯೆ ಪಂಡ ಉಂದು ಯಾವುಜಿ ಎಂಕ್ಲೆಗ್, ಐಕೋಸ್ಕರ ಮಸಾಲೆ ಒಟ್ಟಿಗೆ ಗ್ರೇವಿ ಮಂತುನ ಒಂಚೂರು ಕ್ವಾಂಟಿಟಿ ಜಾಸ್ತಿ ಆಪುಂಡು ಪಂದ್ ಯಾನ್ ಮಸಾಲೆ ಎಲ್ಲ ಪ್ರಿಪೇರ್ ಮಂತೊಂದುಲ್ಲೆ. ಸೊ ಎಟ್ಟಿ ಫ್ರೈ ಬೋಡಂಡ ಈತೆ ಶೋಕ್ ಆಪುಂಡು ತೂಲೆ ನೆಕ್ಸ್ಟ್. ಸೊ ಯಾನ್ ಅವ್ವೇ ಎಣ್ಣೆಗ್ ಆನಿಯನ್ ಪಾಡ್ದೆ, ನೀರುಳ್ಳಿ ಕಟ್ ಮಂತಿನೆನ್ ಪಾಡ್ದೆ, ಬೊಕ ಪಲವೆರೆ ಅಂಚನೆ ಕಟ್ ಮಂತಿನೆನ್ ಪೂರ ಫ್ರೈ ಮನ್ಪೊಡು. ಕಾಯಿ ಮುಂಚಿ ಟೊಮೆಟೊ ಬೇಸೊಪ್ಪು ಪೂರ ಪಾಡ್ದು ಅವೆನ್ ಫ್ರೈ ಮನ್ಪೊಡು, ಬೊಲ್ಲುಳ್ಳಿ ಪೂರ ಪಾಡ್ದು. ಓಕೆ, ಕಡೆದಿತ್ತಿನ ಮಸಾಲೆ ಉಂಡತೆ ಅವೆಲ್ಲ ಮುಂದಕ್ಕೆ ಪಾಡೊಂದುಲ್ಲೆ. ಉಂದು ಮಸಾಲೆನ್ ಪಾಡಿ ಬಾಕೊಂಡತೆ ಮಸ್ತ್ ಕೊದ್ಯೊಡು, ಸರಿ ಡ್ರೈ ಆವೊಡು, ದಪ್ಪ ಆವೊಡು, ಗಸಿ ಗಸಿ ಆದ್ ಒಂಚೂರು ಅಡಿ ಪತ್ತಿಲಕನೆ ಆವೊಡು. ಪಂಡ ಬಿಸಲೆಡ್ ಮಂತುಂಡ ಮಸ್ತ್ ಎಡ್ಡೆ ಆಪುಂಡು ಟೇಸ್ಟ್. ಉಂದು ಬಾಜನಡ್ ಮಂತೊಂದುಲ್ಲೆ. ಸೊ ಬಿಸಲೆಡ್ ಮಂತುಂಡ ಐತ ಒಂಜಿ ಟೇಸ್ಟ್ ಚೇಂಜ್ ಆಪುಂಡು. ಸೊ ಉಂದು ಮಸ್ತ್ ಫ್ರೈ ಮನ್ಪೊಡು, ಮಸಾಲಾನ ಮಸ್ತ್ ಫ್ರೈ ಮನ್ಪೊಡು ಪಂಡ ಮಸ್ತ್ ಫ್ರೈ ಮಂತೊಂದು ಉಪ್ಪೊಡು. ಓಕೆ, ನೆಕ್ಸ್ಟ್ ಮಸಾಲೆ ಪೂರ ಕರೆಕ್ಟ್ ಫ್ರೈ ಆವೊಡು, ಸರಿ ಫ್ರೈ ಆಯ್ಬೊಕ ಉಂದು ಕೈತಿನ ಎಟ್ಟಿ ಫ್ರೈನ ಪಾಡೊಡು ಉಂದೆಕ್. ಇಂಚ ಮಸಾಲೆ ಮಂತುದು ಬಕ್ಕಲ ಎಟ್ಟಿ ಪಾಡೊಲಿ, ಆಂಡ ಅವು ನೀರು ಬುಡ್ಪುಂಡತೆ ಎಟ್ಟಿದ, ಅಪಗ ಅವು ಒಂಚೂರು ಗ್ರೇವಿ ಗ್ರೇವಿ ಲಕ ಐತ ಟೇಸ್ಟ್ ಒಂಜಿ ಚೇಂಜ್ ಆಪುಂಡು. ಸೊ ಫ್ರೈ ಮಂತುದು ಪಾಂಡ ಅವು ಒಂಜಿ ಟೇಸ್ಟ್ ಬೇತೆನೆ ಆಪುಂಡು. ಸೊ ಐಕ್ ಫ್ರೈ ಮಂತುದು ಪಾಡೊಡು, ಅವ್ಲ ಕಾವಲಿಡ್ ಪೂರ ಫ್ರೈ ಮಂತುದು ಒಂಚೂರು ಕ್ರಿಸ್ಪ್ ಸರಿ ಕಾಯ್ದಿನ ಕಾಯ್ತುದು ಪಾಡೊಡು, ಅವು ಎಡ್ಡೆ ಆಪುಂಡು ಮಸ್ತ್. ಸೊ ಫೈನಲ್ ಉಂದು ಮಸಾಲ ಫ್ರೈ ರೆಡಿ ಆಂಡ್ ಎಟ್ಟಿದ. ಸೊ ಟೇಸ್ಟ್ ಮನ್ಪುಗ ಎಂಚ ಆತುಂಡು ಪಂದ್. ಸೊ ನಿಕುಲ್ಲ ನೆಕ್ಸ್ಟ್ ಟೈಮ್ ಮನ್ಪುಲೆ, ಮಸ್ತ್ ಎಡ್ಡೆ ಆಪುಂಡು ಟೇಸ್ಟ್. ನೆಟ್ಟು ನೆಟ್ಟು ಉನೊಲಿ ಗಂಜಿ ನುಪ್ಪು ಒವುಲ ಸೂಪರ್ ಆಪುಂಡು. ಸೊ ಚಪಾತಿ ಪೂರ ಇತ್ತುಂಡ ಕುಡಲ ಎಡ್ಡೆ ಆಪುಂಡು ಐಕ್ ಐತೊಟ್ಟಿಗೆ ತಿನಿಯರೆ.
ಸೊ ಇನ್ನಿತ್ತ ರೆಸಿಪಿ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ, ಶೇರ್ ಮನ್ಪುಲೆ. ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. Bye bye.